ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಇವತ್ತು ನಾವಿರೋದು ಕೃಷಿ ಮೇಳ GKVK Bengaluru 2025. 4 ದಿನಗಳ ಕಾಲ ನಡೀತಾ ಇರೋ ಕೃಷಿ ಮೇಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಂದ ಅದ್ದೂರಿಯಾದ ಚಾಲನೆ ದೊರೆತಿದೆ.
ಕೃಷಿ ಮೇಳ GKVK Bengaluru 2025 ಇದೇ ತಿಂಗಳು 13ರಿಂದ 16ನೇ ತಾರೀಕಿನವರೆಗೆ ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳ ಇದು. ಈ ಕೃಷಿ ಮೇಳದಲ್ಲಿ ಎಲ್ಲಾ ತರಹದ ಕೃಷಿಗೆ ಉಪಯೋಗವಾಗುವಂತಹ ಉಪಕರಣಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಈ ಕೃಷಿ ಮೇಳದಲ್ಲಿ ನೋಡಬಹುದು. ಈಗ ನಾವಿರೋದು ಕೃಷಿ ಮೇಳ GKVK Bengaluru 2025.
ಇದೇ ತಿಂಗಳು 13, 14, 15 ಮತ್ತು 16 4 ದಿನಗಳ ಕಾಲ ಕೃಷಿ ಮೇಳ ನಡೆಯುತ್ತೆ. ಕೃಷಿ ಮೇಳದಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳು, ಸಲಕರಣೆಗಳು ಮತ್ತು ಕೃಷಿಗೆ ಬೇಕಾದಂತಹ ಮಾಹಿತಿಗಳನ್ನು ಇಲ್ಲಿ ನೀಡಲಾಗುತ್ತೆ. ಹಾಗೂ ಹೈನುಗಾರಿಕೆ, ಗುಡಿ ಕೈಗಾರಿಕೆ, ಸ್ವಂತ ಉದ್ಯೋಗ ಹಾಗೂ ಇತ್ಯಾದಿಗಳು ಕೃಷಿ ಕೈಗಾರಿಕೆಗೆ ಸಂಬಂಧಪಟ್ಟಂತಹ ಉಪಕರಣಗಳ ಜೊತೆಗೆ ಮಾಹಿತಿಗಳು ಕೂಡ ಇಲ್ಲಿ ಲಭ್ಯವಿದೆ. ಹೊಸ ಹೊಸ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು ಕೃಷಿಗೆ ಉಪಯೋಗವಾಗುವಂತಹ, ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳ ಮಾರಾಟ ಕೂಡ ಇಲ್ಲಿ ಇದೆ. ಹಾಗೂ ಮೀನುಗಾರಿಕೆ, ಹೈನುಗಾರಿಕೆ, ಗುಡಿ ಕೈಗಾರಿಕೆ ಇತ್ಯಾದಿಗಳು ಕೂಡ ಇಲ್ಲಿ ಮಾಹಿತಿಯನ್ನು ನೀಡಲಾಗುತ್ತೆ. ಈ ಮೇಳದಲ್ಲಿ ವಿವಿಧ ಭಾಗಗಳಿಂದ ಬಂದಂತಹ ರೈತರು ಪಾಲ್ಗೊಂಡಿದ್ದಾರೆ.
ಎಲ್ಲ ಕೆಳಗಡೆ ಇರುತ್ತೆ.